ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆ ನೀಡಿದ ಫಲಾನುಭವಿಗಳು. ಹೊಳಲ್ಕೆರೆ ಕ್ಷೇತ್ರದಲ್ಲಿ ಒಂಬತ್ತು ವರ್ಷಗಳ ಹಿಂದೆ ಕೊರೆದಿರುವ ಕೊಳವೆ ಬಾವಿಗಳಿಗೆ ಪರಿಕರಗಳನ್ನ ನೀಡದ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮುಂದೆ ಇದೇ ಹದಿನಾರರಂದು ರೈತರೆಲ್ಲರೂ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಫಲಾನುಭವಿಗಳು ಎಚ್ಚರಿಕೆ ನೀಡಿದ್ದಾರೆ.
ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸ್ದಂಗೆ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆಲ್ರೆಡಿ ಟೆಂಡರ್ ಆಗಿದೆ, ಇದೆಲ್ಲ ಟೆಂಡರ್ ಆಗಿ ಎಲ್ಲಾ ಪ್ರಕ್ರಿಯೆ ಮುಗಿದೋಗಿದೆ. ಇದನ್ನ ಯಾವ ಕಾರಣಕ್ಕೂ ನಿಲ್ಲಿಸ್ದಂಗೆ ಹದಿನೈದನೇ ತಾರೀಕು ಒಳಗೆ ಕೊಡ್ತೀವಿ. ಹದಿನಾರನೇ ತಾರೀಕಿನ ಹದಿನಾರನೇ ಹದಿನಾರನೇ ತಾರೀಕಿಂದ ನಮ್ಮ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ರೈತರೇನದೀವಿ, ಎಲ್ಲಾ ರೈತರು ಬಂದು ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದು ಸಹ ಪರಿಕರಗಳನ್ನು ಕೊಡೋವರೆಗೂ ಸಹ ಆಫೀಸ್ ಬಿಟ್ಟು ಎದ್ದೋಗಲ್ಲ ಅಂತೇಳಿ ಅವ್ರಿಗೊಂದು ಮನವಿಯನ್ನು ನಿಮ್ಮಲ್ಲಿ ಒಂದು ಮನವಿ ಮಾಡಿಕೊಳ್ಳೋದಿಷ್ಟೇ. ಪತ್ರಿಕಾ ಮಾಧ್ಯಮ ಮತ್ತು ದೂರದರ್ಶನದವರು ಸೇರಿದ್ರೆ ಸಮಾಜವನ್ನ ನೀವು ತಿದ್ದುತ್ತ ಸರಿಪಡಿಸ್ತೀರಿ ಅಂತೇಳಿ ನಾವು ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಮಾತಾಡಬೇಕು ಅಂತೇಳಿ ಇಚ್ಛೆ ಪಟ್ವಿ. ನೀವೆಲ್ಲರೂ ಸೇರಿ ಈ ಹೊಳಲ್ಕೆರೆ ತಾಲೂಕಿನ.
ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ರೈತರು ಮಾತನಾಡಿ, ಪರಿಕರಗಳನ್ನ ನೀಡುವವರೆಗೂ ಉಪವಾಸ ಸತ್ಯಾಗ್ರಹದಿಂದ ಹಿಂದೆ ಸರಿಯುವುದಿಲ್ಲ ಮತ್ತು ನಮಗೆ ನ್ಯಾಯ ಕೊಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.